ಭಕ್ತರನ್ನ, ಬಂದ ಭಕ್ತರನ್ನ ಕಣ್ತೆರೆದು ನೋಡ್ತಾರಂತೆ.
ಜ್ಞಾಂಚಾವಿಹೀನಾಯ ಯಾದೃಚ್ಛಿಕಪ್ರಾಪ್ತತುಷ್ಟಾಯ ಸದ್ಯಃ ಪ್ರಸನ್ನೋಸಿ ಭೋ.
ಆದ್ರಿಂದಲೇನೆ ನಮ್ಮ ಶ್ರೀಮಠದಲ್ಲಿ ಒಂದು ಇತಿಹಾಸ ಏನು ಅಂತಂದ್ರೆ, ಇವತ್ತು ರಾಯರ ಮೂಲ ಬೃಂದಾವನದ ಮೇಲ್ಭಾಗದಲ್ಲಿ ರಾಯರದ ಮುಖದ ಪ್ರತಿಬಿಂಬವನ್ನ ಇಡುವಂತಹ, ಬಂಗಾರದ ಮುಖದ ಪ್ರತಿಬಿಂಬವನ್ನ ಇಡುವಂತಹ ಸಂಪ್ರದಾಯ ನಮ್ಮಲ್ಲಿ ಬಂದಿರತಕ್ಕಂತಹದ್ದು. ಯಾಕೆಂದ್ರೆ ಇವತ್ತು ಕಣ್ತೆರೆದು ನೋಡ್ತಾರೆ, ನಿತ್ಯದಲ್ಲಿ ಅಂತರ್ಮುಖಿಗಳಾಗಿ ಭಗವಂತನನ್ನ ಕಾಣುವ ಗುರು ಸಾರ್ವಭೌಮರು ಯಾರು ನನ್ನಲ್ಲಿ ಬಂದು ಇವತ್ತು ಭಗವಂತನ ಆಶ್ರಯವನ್ನು ಪಡೀತಾರೆ ಅಂತ ಕಣ್ತೆರೆದು ನೋಡುವಂತಹ ಒಂದು ಉದಾತ್ತವಾದ ಪರ್ವಕಾಲ.
ಟೀಕಾರಹಸ್ಯಾರ್ಥವಿಖ್ಯಾಪನಗ್ರಂಥವಿಸ್ತಾರಲೋಕೋಪಕರ್ತ ಪ್ರಭೋ.
ಆ ಪರ್ವಕಾಲವನ್ನು ಉದ್ದೇಶಿಸಿಕೊಂಡೇನೆ ಇವತ್ತು ಮಂತ್ರಾಲಯ ಮಾತ್ರ ಅಲ್ಲ, ಪ್ರತಿಯೊಂದು ಮಠಗಳು ಕೂಡ ಮಂತ್ರಾಲಯಕ್ಕೆ ಸರಿಸಮಾನವಾದಂತಹ ಒಂದು ಭವ್ಯವಾಗಿರ್ತಕ್ಕಂಥ ರೀತಿಯಲ್ಲಿ ಒಂದು ಅದ್ಭುತವಾದ ಒಂದು ಸಂಪತ್ತನ್ನು ಪಡೀತಾ ಇದೆ ಅಂತಂದ್ರೆ ಅದಕ್ಕೆ ರಾಘವೇಂದ್ರ ಗುರು ಸಾರ್ವಭೌಮರ ಒಂದು ಉದಾತ್ತವಾದಂತಹ ವ್ಯಕ್ತಿತ್ವವೇ ಕಾರಣ ಅಂತ ನಾವು ತಿಳಿದುಕೊಳ್ಳಬಹುದಾಗಿದೆ.
ಠಂಕುರ್ವರೀಣಾಮಮೇಯ ಪ್ರಭಾವೋಧರಾಪಾರ ಸಂಸಾರತೋ ಮಾಂ ಪ್ರಭೋ.
ಇಂತಹ ಒಂದು ಭವ್ಯವಾಗಿರ್ತಕ್ಕಂತಹ ಆರಾಧನೆಯ ಪರ್ವಕಾಲದಲ್ಲಿ ಈಗಷ್ಟೇ ಪಂಚಾಮೃತಾಭಿಷೇಕ ಸಮಾಪನಗೊಂಡು ಇನ್ನು ಗುರುರಾಜರು ಮಧ್ಯಾರಾಧನೆಯ ವಿಶೇಷವಾಗಿರ್ತಕ್ಕಂತಹ ಪ್ರಾತಃ ಕಾಲದ ರಥೋತ್ಸವದಲ್ಲಿ ಎದ್ದು ಭಕ್ತರ ಮನೋಭೀಷ್ಟಗಳನ್ನ ಪೂರ್ಣ ಮಾಡುವಂತಹ ಒಂದು ದೊಡ್ಡ ಪರ್ವಕಾಲ.
ಡಾಕಿನ್ಯಪಸ್ಮಾರಭೋದಾದಿಕೋಗ್ರಗ್ರಹೋಚ್ಚಾಟನೋದಗ್ರವೀರಾಗ್ರ್ಯಭೋ.
ಈ ಪರ್ವಕಾಲವನ್ನ ವಾದೀಂದ್ರ ಗುರು ಸಾರ್ವಭೌಮರು ಇವತ್ತು ಒಳಗಡೆ ಮಾತ್ರ ಬೆಳಗ್ಗೆ ಪ್ರತಿನಿತ್ಯದಲ್ಲಿಯೂ ಕೂಡ ಭಕ್ತರಿಗೋಸ್ಕರ ರಾಯರು ಹೊರಗಡೆ ಬರ್ತಾರೆ ಆ ಭಕ್ತರ.
ಧಕ್ಕಾಧಿಕಧ್ವಾನವಿದ್ರಾವಿತಾನೇಕ ದುರ್ವಾದಿಗೋಮಾಯು ಸಂಘಾತ ಭೋ.
ಆದ್ರೆ ಇವತ್ತು ಬೆಳಗ್ಗೆ ವಿಶೇಷವಾಗಿ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ಅವರು ಮಂತ್ರಿ ಸದೃಶರಲ್ಲಿ ರಾಯರ ಪಕ್ಕದಲ್ಲಿ ಇರ್ತಕ್ಕಂಥವ್ರು.
ನಾತ್ಮಾದಿಮಾತ್ರರ್ಣಲಕ್ಷ್ಯಾರ್ಥಕ ಶ್ರೀಪತಿಧ್ಯಾನ ಸನ್ನದ್ಧಧೀ ಸಿದ್ಧ ಭೋ.
ಆದ್ದರಿಂದ ಅವರೇ ನಿಂತು ರಾಯರು ಅವರಿಗೋಸ್ಕರ ವಿಶೇಷವಾಗಿ ಹೊರಗಡೆ ಬಂದು ಪ್ರಾತಃ ಕಾಲದ ರಥೋತ್ಸವದಲ್ಲಿ ಸನ್ನಿಹಿತರಾಗಿ ತನ್ಮೂಲಕ ಎಲ್ಲ ಭಕ್ತರನ್ನು ಒಮ್ಮೆ ಕಣ್ಮುಂದೆ ನೋಡಿ ತಾವು ಮತ್ತೆ ಪುನಃ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರಂತೆ, ನನ್ನನ್ನು ನಂಬಿದಂತಹ ಇಷ್ಟು ಜನರನ್ನು ಕೂಡ ನೀನು ಅನುಗ್ರಹ ಮಾಡ್ತೀಯ ಅಂತ ಆದ್ರೆ ಮಾತ್ರ ನಾನು ಮೋಕ್ಷಕ್ಕೆ ಬರ್ತೇನೆ ಅಂತ.
ತಾಪತ್ರಯ ಪ್ರೌಢಬಾಧಾಭಿಭೂತಸ್ಯ ಭಕ್ತಸ್ಯ ತಾಪತ್ರಯಂ ಹಂಸಿ ಭೋ.
ಎಷ್ಟು ಸೌಭಾಗ್ಯ! ಆದ್ರಿಂದ ರಾಯರ ಪಾದವನ್ನು ಹಿಡಿದ್ರೆ ಸಾಕು, ನಾವು ಭಗವಂತನ ಕಾರುಣ್ಯಕ್ಕೆ ಪ್ರಾರ್ಥರಾಗ್ತೇವೆ. ಅದನ್ನೇ ಉನ್ನತ ಪ್ರಾರ್ಥಿತ ಅಶೇಷ ಸಂಸಾಧಕಂ ಅಂತ ಮಧ್ವಾಚಾರ್ಯರು ತಮ್ಮ ದ್ವಾದಶ ಸ್ತೋತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಸ್ಥಾನತ್ರಯ ಪ್ರಾಪಕ ಜ್ಞಾನದಾತಸ್ತ್ರಿಧಾಮಾಂಘ್ರಿಭಕ್ತಿಂ ಪ್ರಯಚ್ಛ ಪ್ರಭೋ.
ನಮ್ಮ ಪರವಾಗಿ ನಮ್ಮನ್ನೆಲ್ಲ ನೋಡಿ ಹೋಗ್ತಾರಲ್ವ ರಾಯರು ಅಂತರ್ಮುಖಿಗಳಾಗಿ ನಮ್ಮ ಪರವಾಗಿ ಪ್ರಾರ್ಥನೆ ಮಾಡಿದರೆ ದೇವರು ಖಂಡಿತವಾಗಿಯೂ ಕೂಡ ನಮ್ಮನ್ನು ಸ್ವೀಕಾರ ಮಾಡಿ ಅನುಗ್ರಹವನ್ನ ಮಾಡ್ತಾನಂತೆ. ಆದ್ದರಿಂದಲೇನೆ ಇಂತಹ ಪರ್ವಕಾಲದಲ್ಲಿ ಒಮ್ಮೆಯಾದರೂ ಗುರುರಾಜರ ಬೃಂದಾವನವನ್ನ ಅವರನ್ನ ಕಾಣುವಂತಹ ಒಂದು ದೊಡ್ಡ ಸೌಭಾಗ್ಯವನ್ನ ಪಡೆದುಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ತಂಡೋಪತಂಡವಾಗಿ ಮಂತ್ರಾಲಯಕ್ಕೆ ಆ ಜನಸಾಗರವೇ ನಾವು ಕಾಣ್ತಾ ಇರ್ತಕ್ಕಂಥವರಾಗಿದ್ದೇವೆ.
ದಾರಿದ್ರ್ಯದಾರಿದ್ರ್ಯಯೋಗೇನ ಯೋಗೇನ ಸಂಪನ್ನ ಸಂಪತ್ತಿಮಾಧೇಹಿ ಭೋ.
ಇಂತಹ ಒಂದು ದೊಡ್ಡ ಸೌಭಾಗ್ಯವನ್ನ ನಾವು ಮಂತ್ರಾಲಯಕ್ಕೆ ಹೋಗ್ಲಿಲ್ಲ, ನೋಡ್ಲಿಲ್ಲ ಅನ್ನೋ ಒಂದು ಕೊರಗು ಕೂಡ ಇಲ್ಲದೆ ಇರುವಂತೆ ಮಾಡಿ ಪರಮಪೂಜ್ಯ ಶ್ರೀಪಾದಂಗಳವರು ಮಂತ್ರಾಲಯ ವಾಹಿನಿ ಹಾಗೆ ನಮ್ಮ ರಾಘವೇಂದ್ರ ಗುರು ಸಾರ್ವಭೌಮರ ಮಠದ ಅಧಿಕೃತವಾಗಿರ್ತಕ್ಕಂತಹ ಮೀಡಿಯಾದಿಂದ ಎಲ್ಲರಿಗೂ ಕೂಡ ಗುರುರಾಜರ ಮೂಲ ಬೃಂದಾವನದ ದರ್ಶನ ಆ ವಿಶೇಷವಾಗಿ ಆಗಬೇಕು ಅನ್ನೋ ಉದ್ದೇಶದಿಂದ ಇಂತಹ ಕಾರ್ಯವನ್ನ ಪರಮಪೂಜ್ಯ ಶ್ರೀಪಾದಂಗಳವರು ಮಾಡ್ತಕ್ಕಂಥವರಾಗಿದ್ದಾರೆ.
ಧಾವಂತಿ ತೇ ನಾಮಧೇಯಾಭಿಸಂಕೀರ್ತನೇನೈವ ಸಾಮಾಶು ವೃಂದಾನಿ ಭೋ. ನಾನಾವಿಧಾನೇಕಜನ್ಮಾದಿದುಃಖೌಘತಃ ಸಾಧ್ವಸಂಸಂಹರೋದಾರ ಭೋ.
ಹೀಗೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಗುರುರಾಜರು ರಥಾರೂಢರಾಗಿ, ಅಲ್ಲಿ ಕೇವಲ ಗುರುರಾಜರು ಮಾತ್ರ, ಗುರುರಾಜರಿಗೆ ನಿತ್ಯದಲ್ಲಿಯೂ ಕೂಡ ಮುಂದೆ ಕವಚ ಇಡ್ತೇವೆ ನಾವು, ಗುರುರಾಜರ ಪ್ರತೀಕ.
त्वमेवेति माता त्वमेवेति मित्रं त्वमेवेत्यहं वेद्मि
ಆ ಪ್ರತೀಕವನ್ನು ರಥದಲ್ಲಿ ಇವತ್ತು ಸನ್ನಿಹಿತ ಮಾಡಿದ್ದಾರೆ. ಬರೇ ಅಷ್ಟು ಮಾತ್ರ ಅಲ್ಲ, ರಾಯರು ರಚನೆ ಮಾಡಿರ್ತಕ್ಕಂತಹ ಅನೇಕ ಗ್ರಂಥಗಳು ಅದು ರಾಯರ ಸ್ವರೂಪ. ನಾವು ರಾಯರ ಗ್ರಂಥಗಳು ಅಂದ್ರೆ, ಪರಿಮಳಾದಿ ಗ್ರಂಥಗಳು ಅಂದ್ರೆ ಕೇವಲ ಲಿಪಿ ವರ್ಣಗಳು ಮಾತ್ರ ಅಲ್ಲ, ಅದು ರಾಯರ ಸಂಪೂರ್ಣವಾದ ಸ್ವರೂಪ.
वर्णावलीकार्यलोपेति भक्तस्य शक्तोऽसि
ರೂಪಮನ್ಯಮಿವ ಧನ್ಯಮಾತ್ಮನಃ, ಅದು ಒಂದು ವಿಶಿಷ್ಟವಾದ ರಾಯರ ಪ್ರತೀಕ. ಹೇಗೆ ಬೃಂದಾವನದಲ್ಲಿ ನಿತ್ಯ ಸನ್ನಿಧಾನ ರಾಯರದು ಇರತಕ್ಕಂತಹದ್ದು, ಹಾಗೆ ರಾಯರ ಮತ್ತೊಂದು ಛಲ ಬೃಂದಾವನ ಅಂತಂದ್ರೆ ಅದು ಅವರ ಗ್ರಂಥಗಳು.
बद्धोऽस्मि संसारपाशेन तेऽङ्घ्रिं विनान्यगतिर्नेत्यवेमि
ಆದ್ರಿಂದ ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ವೃಂದಾವನ ಇದೆಯೋ ಇಲ್ಲೋ, ಇವತ್ತು ಎಲ್ಲ ಕಡೆ ರಾಯರ ಗ್ರಂಥಗಳನ್ನು ಇಟ್ಟುಕೊಂಡ್ರೆ ಅದು ಛಲ ಬೃಂದಾವನವನ್ನು ಇಟ್ಟುಕೊಂಡ ಹಾಗೆ.
भावं भजामीह वाचा वदामि त्वदीयं पदं दण्डवन्नौमि भो।
ಅದನ್ನು ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಇಂದಿನ ಜನ್ಮಕ್ಕಲ್ಲ ಮುಂದಿನ ಜನ್ಮಕ್ಕಾದರೂ ರಾಯರ ಗ್ರಂಥಗಳನ್ನು ಓದುವ ಸೌಭಾಗ್ಯ ನಮಗೆ ರಾಯರು ಕೊಡ್ತಾರೆ. ಅದು ಕೊಟ್ರೆ ಖಂಡಿತವಾಗಿಯೂ ಕೂಡ ನಮಗೆ ಮೋಕ್ಷವೇ ಸನ್ನಿಹಿತವಾಗಿರ್ತಕ್ಕಂತಹದ್ದು ಅಂತ. ಅಂತಹ ಭವ್ಯವಾಗಿರ್ತಕ್ಕಂತಹ ರಾಯರ ಗ್ರಂಥಗಳನ್ನು ಕೂಡ ರಥದಲ್ಲಿ ಇವತ್ತು ಸನ್ನಿಹಿತ ಮಾಡಿ ಇಟ್ಟು ಆ ಮೂಲಕ ಎಲ್ಲ ಭಕ್ತರ ಒಂದು ವಿಶೇಷವಾಗಿರ್ತಕ್ಕಂತಹ ಭಕ್ತಿಭಾವದಿಂದ ಬಂಗಾರದ ಸುವರ್ಣಮಯವಾಗಿರ್ತಕ್ಕಂತಹ ರಥಾರೂಢರಾಗಿ ಇವತ್ತು ಗುರುರಾಜರು ನಮಗೆ ದರ್ಶನವನ್ನ ಕೊಡ್ತಕ್ಕಂತಹದ್ದನ್ನು ನಾವು ಕಾಣುತ್ತೇವೆ.
मान्येषु मान्योऽसि मत्या च धृत्या च मामद्य मान्यं कुरु द्राग्विभो। यं काममाकामये तन्न चापं ततस्त्वं शरण्यो भवेत्येमि भो।
ಇವತ್ತು ಮಂತ್ರಾಲಯದ ಅಭಿವೃದ್ಧಿಯ ಕಾರ್ಯ ರಾಯರ ಸಂಕಲ್ಪಕ್ಕೆ. ಗೋಪಾಲದಾಸರು ಒಂದು ಬಾರಿ ಹೇಳಿದ್ರು, ಪ್ರತಿ ಮಂತ್ರಾಲಯದೊಳು ಅತಿ ಮೆರೆವ ಅಂತ. ಪ್ರತಿಯೊಂದು ರಾಯರು ಎಲ್ಲೆಲ್ಲಿ ಸನ್ನಿಹಿತರಾಗಿರ್ತಾರೋ ಅದೆಲ್ಲ ಒಂದು ಮಂತ್ರಾಲಯದರ. ಇವತ್ತು ಯಾವುದೇ ಮಠಗಳನ್ನ ನೋಡ್ರಿ, ಅಲ್ಲಿ ಒಂದು ಭವ್ಯವಾಗಿರತಕ್ಕಂತಹ ರಥೋತ್ಸವ ನಡೆಯುವಂತಹ ಅನೇಕ ವಿಧವಾದ ಭಕ್ತರಿಗೆ ಅನ್ನದಾಸೋಹ ಇವೆಲ್ಲವೂ ನಡೀತಾ ಇದೆ ಅಂತಂದ್ರೆ, ಒಂದೊಂದು ಮಠಗಳು ಮಂತ್ರಾಲಯಕ್ಕೆ ಸಮಾನ ಅಂತಂದ್ರೆ ಈ ಮಂತ್ರಾಲಯ ಇದು ದೇವಲೋಕಕ್ಕೆ ಸಮಾನವಾದದ್ದು.
राजादिवश्यादि कुक्षिं भरानेक चातुर्य विद्यासु मूढोऽस्मि भो।
ಆದ್ರಿಂದ ಸುರಪನಾಲಯದಂತೆ ಮಂತ್ರಾಲಯವು ಮುಂದೆ ಕಂಗೊಳಿಸುವುದು.
लक्ष्येषु ते भक्तवर्गेषु कुर्वेकलक्ष्यं कृपापां गणेशस्य मां।
ನಿತ್ಯದಲ್ಲಿಯೂ ಕೂಡ ಬಗೆ ಬಗೆಯವಾಗಿರತಕ್ಕಂತಹ ಉತ್ಸವಗಳು ನಡೀತಕ್ಕಂತಹದ್ದು ಅಂತ. ಆದ್ರಿಂದ ಗೋಪಾಲದಾಸರು ಮಂತ್ರಾಲಯವನ್ನು ಮಂತ್ರಾಲಯ ಅಂತ ಕರೀಲಿಲ್ಲ, ರಾಯರ ಮೃತ್ತಿಕಾ ಬೃಂದಾವನಗಳನ್ನು ಮಂತ್ರಾಲಯಕ್ಕೆ ಹೋಲಿಸಿ ಮಂತ್ರಾಲಯವನ್ನ ಸುರಪನಾಲಯ ಅಂತ ವರ್ಣನೆ ಮಾಡಿದ್ರು.
वाराङ्गनाद्यूत चौर्यान्यदारारतत्त्वाद्यवत्यत्वतो मां प्रभो।
ಯಾಕೆ ಅಂದ್ರೆ ದೇವೇಂದ್ರನ ವೈಭವ ಏನೇನು ಸಿಗಬೇಕೋ ಅದೆಲ್ಲವೂ ಕೂಡ ಮಂತ್ರಾಲಯದಲ್ಲಿ ನಾವು ಕಾಣ್ತೇವೆ ಅಂತ ಅಪರೋಕ್ಷ ಜ್ಞಾನಿಗಳಾದ ಗೋಪಾಲದಾಸರ ಮಾತು ಇವತ್ತು ಎಷ್ಟು ಸತ್ಯ ಅಂತ ನಾವು ಕಾಣ್ತಾ ಇದ್ದೇವೆ. ಅಂತಹ ಅದ್ಭುತವಾಗಿರ್ತಕ್ಕಂತಹ ರೀತಿಯಲ್ಲಿ ಮಂತ್ರಾಲಯ ಇವತ್ತು ಎಲ್ಲ ಬಂದ ಭಕ್ತರಿಗೆ ಯಾವುದೇ ವಿಧವಾಗಿರ್ತಕ್ಕಂತಹ ರೀತಿಯಲ್ಲಿ ತೊಂದರೆ ಆಗುವ ಒಂದು ಸಂಶಯಗಳೂ ಕೂಡ ಬರದೇ ಇರುವ ಹಾಗೆ ವಿಶೇಷವಾದ ವ್ಯವಸ್ಥೆಯನ್ನ ಪರಮಪೂಜ್ಯ ಶ್ರೀಪಾದಂಗಳವರು ಇವತ್ತು ಮಾಡಿಸಿ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ.
शक्तो न शक्तिं तव स्तोतुमाध्यातुमीदृक्त्वहं करोमीश किं भो।
ಅವರಿಗೆ ಊಟ, ವಸತಿ ಎಲ್ಲ ವಿಧವಾಗಿರ್ತಕ್ಕಂತಹ ರೀತಿಯಲ್ಲಿ ಭಕ್ತರಿಗೆ ಇಂತಹ ಒಂದು ಮಂತ್ರಾಲಯಕ್ಕೆ ಬಂದ್ರೆ, ಈಗಾಗಲೇ ಹಿಂದಿನ ಆಚಾರ್ಯರು ತಿಳಿಸಿದ್ರು, ಅದು ಕೇವಲ ಸ್ತ್ರೀಯರಿಗೆ ಮಾತ್ರ ಅಲ್ಲ, ಪುರುಷರಿಗೂ ಕೂಡ ನಾವು ತವರು ಮನೆಗೆ ಬಂದಿದ್ದೇವೋ ಏನೋ ಎಂಬಂತೆ ನಮಗೆ ಮಂತ್ರಾಲಯಕ್ಕೆ ಭಾಸಮಾನವಾಗ್ತಾ ಇದೆ ಅಂತಂದ್ರೆ, ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ನಿರ್ಮಾಣವನ್ನ, ಮಂತ್ರಾಲಯದ ನಿರ್ಮಾಣವನ್ನ ದೊಡ್ಡ ಸಂಕಲ್ಪವನ್ನಾಗಿ ಕೈಗೆತ್ತಿಕೊಂಡಂತಹ ಪರಮಪೂಜ್ಯ ಶ್ರೀಪಾದಂಗಳವರು ಎಲ್ಲ ರೀತಿಯಿಂದ ರಾಯರ ಗ್ರಂಥಗಳ ಒಂದು ವಿಶೇಷವಾದ ಪಾಠ ಪ್ರವಚನಗಳನ್ನ ಮೂಲಕ, ವಿದ್ಯಾಪೀಠದ ಮೂಲಕ ಅದನ್ನು ಮುಂದುವರಿಸಿಕೊಂಡು ಬರುವುದಾದ್ರೆ, ಇನ್ನೊಂದು ಹಂತದಲ್ಲಿ ಮಠದ ಅಭಿವೃದ್ಧಿ ಕಾರ್ಯಗಳು, ಆಸ್ತಿಪಾಸ್ತಿಗಳ ಸಂರಕ್ಷಣೆ, ಇದೆಲ್ಲದರಲ್ಲೂ ಕೂಡ ಉದಾತ್ತವಾದ ಒಂದು ಚಿಂತನೆಯನ್ನ ಇಟ್ಟುಕೊಂಡು ಮುಂದಿನ ಅನೇಕ ವಿಧವಾಗಿರ್ತಕ್ಕಂತಹ ಏನೇ ಕಷ್ಟಗಳು ಬರಲಿ, ನಾವು 2009ನೇ ಇಸುವಿಯಲ್ಲಿ ಮಂತ್ರಾಲಯದ ದೊಡ್ಡ ಪ್ರವಾಹವನ್ನು ನಾವು ಕಾಣ್ವಿ. ತುಂಗಭದ್ರೆಯ ಪ್ರವಾಹದಿಂದ ಅನೇಕ ಮಂತ್ರಾಲಯದ ಮಠಕ್ಕೆ ಅದು ವಿಶೇಷವಾಗಿ ಹಾನಿಯಾಗಿದೆ ಅಂತ ಭಾವಿಸಿಕೊಂಡಿದ್ವಿ. ಆದರೆ ಆ ಪ್ರವಾಹದ ನಂತರವೇ ವಿಶೇಷವಾಗಿ ಭಕ್ತರ ಪ್ರವಾಹ ಜಾಸ್ತಿ ಆಗಿದೆ. ಆ ಪ್ರವಾಹ ಕಡಿಮೆ ಆಯಿತು, ಆದರೆ ಭಕ್ತರ ಪ್ರವಾಹ ಇನ್ನಿಷ್ಟು ಜಾಸ್ತಿಯಾಗಿ ಮಂತ್ರಾಲಯ ಕೇವಲ 3 ತಿಂಗಳಲ್ಲಿ ಮತ್ತೆ ಪುನಃ ತನ್ನ ವೈಭವವನ್ನು ಪಡೆದಿದೆ ಅಂತಂದ್ರೆ ವಿಶೇಷವಾದ ರಾಯರ ಇಚ್ಛಾಶಕ್ತಿ ಅದು ಅದ್ಭುತವಾಗಿರತಕ್ಕಂಥ. ಅದರಿಂದ ರಾಯರು ಬೃಂದಾವನದಲ್ಲಿ ಇನ್ನೂ ಕೂತಿದ್ದಾರೆ ಅನ್ಲಿಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಇನ್ನೊಂದು ಬೇಕಾಗಿಲ್ಲ. ಯಾಕೆಂದ್ರೆ ಒಬ್ಬ ಭಕ್ತನ ನಂಬಿಕೆಯೇ ಆ ಶಕ್ತಿಯನ್ನ ಅಲ್ಲಿ ಬರೆಯುವಂತೆ ಮಾಡ್ತದಂತೆ. ಪ್ರತಿಮಾಯಾಂತು ಸಾನ್ನಿಧ್ಯಂ ಅರ್ಚಕಸ್ಯ ತಪೋಫಲಾತ್. ಒಬ್ಬ ಪೂಜೆ ಮಾಡಬೇಕು ಅಂತ ಯಾವುದಾದ್ರೂ ಭಕ್ತಿಯಿಂದ ಒಂದು ಶಿಲೆಯಲ್ಲಿ ದೇವರನ್ನ ಆವಾಹನೆ ಮಾಡಿದ್ರು ಕೂಡ ದೇವರು ಬಂದಿರ್ತಾನೆ. ಅಂತಹದ್ದು ಇಷ್ಟು ಜನ ಭಕ್ತರು ತಾವು ವಿಶೇಷವಾಗಿ ಆ ಭಗವಂತನನ್ನ, ಗುರುರಾಜರನ್ನ ಇಲ್ಲಿ ಕರೆದು ಅವರನ್ನ ಧ್ಯಾನ ಮಾಡ್ತಾ ಇದ್ದಾರೆ ಅಂದ್ರೆ ವಿಶೇಷವಾಗಿ ಇಂದಲ್ಲ, ಇನ್ನೂ 700 ವರ್ಷಗಳ ಕಾಲವರೆಗೂ ಕೂಡ ಗುರುರಾಜರು ಬೃಂದಾವನದಲ್ಲಿ ಕೂತು ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತೇನೆ ಅಂತ ತಾವು ಸಂಕಲ್ಪವನ್ನ ಮಾಡಿದ್ದಾರೆ.
आज के टाइम में स्टॉक मार्केट ट्रेड करना बहुत आसान हो गया। खाली आपको ऐप डाउनलोड करना है और बटन दबाना है बाय या सेल, राइट, और आप ट्रेडर बन चुके हो। बट क्या ये इतना आसान है? नहीं, आपको प्रोसेस को फॉलो करना पड़ेगा। मेरा नाम है Vishal Malkan, founder of Malkanji training institute. Last 15 साल से हम ट्रेनिंग कर रहे हैं कि कैसे स्टॉक मार्केट आसानी से ट्रेड किया जाता है, वो भी सिस्टमैटिकली, और इतना आसान हो जाएगा कि एक 10 साल का बच्चा भी सीख सकता है।
ಆದ್ದರಿಂದ ಈ ಬೃಂದಾವನ ಇದು ಕೇವಲ ಒಂದು ಶಿಲಾತ್ಮಕವಾದದ್ದು ಅಂತ ಚಿಂತನೆ ಮಾಡಬಾರದು.
हमारे यूट्यूब चैनल पे 1200 से
ಇದು ಬೃಂದಾವನವಲ್ಲ, ಹರಿಮಂದಿರವೇ ಅಂತ. ಭಗವಂತನ 1008 ಲಕ್ಷ್ಮೀನಾರಾಯಣ ಸಾಲಿಗ್ರಾಮದಿಂದ ಭಗವಂತನ ಸನ್ನಿಧಾನವೂ ಕೂಡ ಇದರಲ್ಲಿ ಇರತಕ್ಕಂತಹದ್ದು. ರಾಯರು ಸುಮ್ಮನೆ ತಾವು ಒಳಗಡೆ ಹೋಗಿ ಕೂತಿಲ್ಲ, ತಮ್ಮ ತಲೆಯ ಮೇಲೆ 1008 ಲಕ್ಷ್ಮೀನಾರಾಯಣ ಸಾಲಿಗ್ರಾಮದ ಸನ್ನಿಧಾನವನ್ನು ಮಾಡಿಕೊಂಡಿದ್ದಾರಂತೆ. ಸಾಮಾನ್ಯವಾಗಿ ಒಂದು ಸಂಪ್ರದಾಯ ಇದೆ ಶಾಸ್ತ್ರದಲ್ಲಿ, ಏನು ಅಂದ್ರೆ 12 ಸಾಲಿಗ್ರಾಮ ಇದ್ರೆ ಒಂದು ಕ್ಷೇತ್ರ ಆಗತ್ತಂತೆ.
ಒಂದು ಕ್ಷೇತ್ರ ಅಂದ್ರೆ 12 ಸಾಲಿಗ್ರಾಮ ಇದ್ರೆ ಅದು ಒಂದು ಕ್ಷೇತ್ರಕ್ಕೆ ಸಮಾನ. ಆದರೆ ನಮ್ಮ ಗುರುರಾಜರ ವೃಂದಾವನದಲ್ಲಿ 12 ಅಲ್ಲ 1008 ಸಾಲಿಗ್ರಾಮಗಳಿದೆ ಅಂತಂದ್ರೆ ಇದು ಎಷ್ಟು ಕ್ಷೇತ್ರಕ್ಕೆ ಸಮಾನ ಅಂತ ನಾವು ಲೆಕ್ಕ ಹಾಕಬೇಕು. ಆದ್ರಿಂದ ಹಲವು ತೀರ್ಥಗಳ್ಯಾಕೆ, ಹಲವು ಕ್ಷೇತ್ರಗಳ್ಯಾಕೆ ಫಲ ಸುಲಭದಲ್ಲಿ ಹೋದು ಅಂತ ದಾಸರಾಯರು ವರ್ಣನೆ ಮಾಡ್ತಾರೆ. ನಾವು ಅನೇಕ ತೀರ್ಥಯಾತ್ರೆಗಳಿಗೆ ಮಾಡುವ ಶಕ್ತಿ ನಮ್ಮ ಜೀವನದಲ್ಲಿ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಆದರೆ ಮಂತ್ರಾಲಯದ ಯಾತ್ರೆಯನ್ನ ಮಾಡಿ ಗುರುರಾಜರ ಬೃಂದಾವನವನ್ನ ಸನ್ನಿಧಾನ ಮಾಡಿದರೆ ಅನೇಕ ಬದರಿ, ಕಾಶಿ, ಗಯಾ ಮೊದಲಾಗಿರ್ತಕ್ಕಂತಹ ಎಲ್ಲ ಮೋಕ್ಷದಾಯಕವಾದ ತೀರ್ಥಕ್ಷೇತ್ರಗಳನ್ನ ಸನ್ನಿಧಾನ, ಅಲ್ಲಿರ್ತಕ್ಕಂತಹ ಭಗವಂತನ ಸನ್ನಿಧಾನವನ್ನ ನಾವು ದರ್ಶನ ಪಡೆದರೆ ಎಷ್ಟು ಪುಣ್ಯ ಬರಬೇಕೋ ಅದು ಮಂತ್ರಾಲಯಕ್ಕೆ ಬಂದು ಗುರುರಾಜರ ಬೃಂದಾವನವನ್ನ ದರ್ಶನ ಮಾಡಿದರೆ ಅಷ್ಟು ಫಲ ಲಭ್ಯವಾಗಿರ್ತದೆ ಅಂತ. ಆದ್ದರಿಂದ ಅಂತಹ ಗುರುರಾಜರ ಭವ್ಯವಾಗಿರ್ತಕ್ಕಂತಹ ಬೃಂದಾವನ ಇದು ಭಗವಂತನ ವಿಶೇಷವಾದ ವಾಸಸ್ಥಾನ. ಆದ್ರಿಂದ ಅಂತಹ ಬೃಂದಾವನದಲ್ಲಿ ಇವತ್ತು ರಾಘವೇಂದ್ರ ಗುರು ಸಾರ್ವಭೌಮರು ತಾವು ಸನ್ನಿಹಿತರಾಗಿ ಜಗತ್ತಿಗೆ ಗುರುಗಳಾಗಿ ಮಾರ್ಗದರ್ಶಕರಾಗಿ ಯಾರು ನೊಂದು ಬೆಂದು ಬಂದಿರ್ತಾರೋ ಅವರಿಗೆಲ್ಲ ಆಧ್ಯಾತ್ಮಿಕದ ಮಾರ್ಗವನ್ನ ತೋರುವಂತೆ ಮಾಡಿ ಇವತ್ತು ಕೇವಲ ಒಂದು ಜನಾಂಗಕ್ಕೆ ಮಾತ್ರ ಅಲ್ಲ, ಎಲ್ಲಾ ವಿಧವಾದ ಜನಾಂಗಕ್ಕೆ, ಸಮಸ್ತ ಹಿಂದೂ ಸಂಪ್ರದಾಯಕ್ಕೆ ಮಾತ್ರ ಅಲ್ಲ, ಸಮಸ್ತ ಜಗತ್ತಿಗೆ ಎಲ್ಲ ಮತದವರಿಗೂ ಕೂಡ ಗುರುಗಳಾಗಿ ಮೆರೆಯುವಂತಹ ಭಾಗ್ಯವನ್ನ ಜಗತ್ತಿಗೆ ಕೊಟ್ಟಿದ್ದಾನೆ ಭಗವಂತ ಅಂತಂದ್ರೆ ಅದು ರಾಯರು ಮಾಡಿದಂತಹ ಅಪಾರವಾಗಿರ್ತಕ್ಕಂತಹ ಸೇವೆ. ಆದ್ರಿಂದ ಶ್ರೀರಾಘವೇಂದ್ರ ಸಕಲ ಪ್ರದಾತ, ಅವನು ಏನಾಗಿದ್ದಾರೆ, ಇಂಥದ್ದು ಅಂಥದ್ದು ಅಂತಿಲ್ಲ, ಏನು ಬೇಕಾದರೂ ಕೂಡ ಅದನ್ನು ಕೊಡುವಂತಹ ಸಾಮರ್ಥ್ಯವನ್ನ ಪಡೆದಿರ್ತಕ್ಕಂಥವರಾಗಿದ್ದಾರೆ ರಾಘವೇಂದ್ರ ಗುರು ಸಾರ್ವಭೌಮರು. ಆದ್ದರಿಂದ ಅಂತಹ ಒಂದು ಸಕಲ ಪ್ರದಾತೃತ್ವ, ಎಲ್ಲವನ್ನೂ ಕೊಡುವ ಶಕ್ತಿ, ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯ ಅದು ಭಗವಂತನಿಗೆ ಬಿಟ್ಟರೆ ಬೇರೆ ಇಲ್ಲ. ನಾರಾಯಣ ಪ್ರಸಾದಾತ್ ಯಥೋ ನರತೆ ನಮೋಕ್ಷ ಅಂತ ಹೇಳಿದ್ದಾರೆ. ಆದರೆ ಆ ಮೋಕ್ಷವನ್ನ ಕರುಣಿಸುವಂತಹ ಭಗವಂತನೇ ಇವರು ವಶದಲ್ಲಿದ್ದಾಗ ಮೋಕ್ಷವೂ ಸುಲಭವಾಗಿ ನಮಗೆ ಲಭ್ಯವಾಗತ್ತೆ. ಆದ್ರಿಂದ ಅದೂ ಕಷ್ಟಪಡಬೇಕಾಗಿಲ್ಲ ನಮಗೆ. ಆದ್ರಿಂದ ದೇವರೇ ಇವರ ವಶದಲ್ಲಿ ಇರ್ತಕ್ಕಂಥವನಾಗಿದ್ದಾನೆ. ಆದ್ರಿಂದ ಇಂತಹ ಭಗವಂತನ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂತಹ ಆ ರಾಘವೇಂದ್ರ ಗುರು ಸಾರ್ವಭೌಮರನ್ನ ರಥದಲ್ಲಿ ಕೂತಂತಹ ಆ ಗುರು ಸಾರ್ವಭೌಮರನ್ನ ಕಣ್ತುಂಬಿಕೊಳ್ಳಲು ಇವಾಗ ಆಗ್ಲೇ ಜನರೆಲ್ಲರೂ ಕೂಡ ತಾವು ಭಕ್ತಿಯಿಂದ ಕಾಯ್ತಾ ಇರ್ತಕ್ಕಂಥವರಾಗಿದ್ದಾರೆ. ತಮ್ಮ ಹೃದಯವೆಂಬ ಮನೋರಥದಲ್ಲಿ ನಿತ್ಯದಲ್ಲಿಯೂ ರಾಯರು ಸನ್ನಿಹಿತರಾಗಿರ್ತಾರೆ. ಇವತ್ತು ಒಬ್ಬ ಮಾತನಾಡಲಿಕ್ಕೆ ಬರುವಂತಹ ಒಬ್ಬ ಸಣ್ಣ ಮಗುವು ಕೂಡ ಮೊಟ್ಟ ಮೊದಲಿಗೆ ಕಲಿಯತಕ್ಕಂತಹ ಶ್ಲೋಕ ಅಂತಂದ್ರೆ ಅದು ಪೂಜ್ಯಾಯ ರಾಘವೇಂದ್ರಾಯ ಅಂತ. ಅಷ್ಟು ಭಾವುಕತನದಿಂದ ಮಗುವಿನ ಮನಸ್ಸಿನಲ್ಲಿಯೂ ಕೂಡ ರಾಯರು ಕೂತು ಅವರ ಮನಸ್ಸಿನಲ್ಲಿ ವಿಹಾರ ಮಾಡ್ತಾರೆ ಅಂತಂದ್ರೆ ಇವತ್ತು ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷಾನುಗಟ್ಟಲೆ ಇರಲಿ ಇರ್ತಕ್ಕಂತಹ, ಕೋಟ್ಯಾನುಗಟ್ಟಲೆಯಲ್ಲಿ ಇರ್ತಕ್ಕಂತಹ ರಾಯರ ಭಕ್ತರ ಹೃದಯ ಮನೋರಥದಲ್ಲಿ ಕೂತಂತಹ ಗುರುಸಾರ್ವಭೌಮರು ಇವತ್ತು ಸುವರ್ಣಮಯವಾಗಿರ್ತಕ್ಕಂತಹ ಬಂಗಾರದ ರಥದಲ್ಲಿ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ನಡೆಸಿಕೊಡುವಂತಹ ಈ ರಥದಲ್ಲಿ ಪ್ರಾತಃ ಕಾಲದ ರಥೋತ್ಸವದಲ್ಲಿ ವಿಶೇಷವಾಗಿ ಸನ್ನಿಹಿತರಾಗಿ ಬರ್ತಕ್ಕಂತಹದ್ದನ್ನು ನಾವು ಕಾಣ್ತೇವೆ. ಆದ್ದರಿಂದ ಅಂತಹ ಒಂದು ಗುರುಸಾರ್ವಭೌಮರ ಈ ಒಂದು ವೈಭವ ಇದನ್ನ ನಾವು ಕಾಣತಕ್ಕಂಥವರಾಗಬೇಕು ಅಂತ ಇದನ್ನ ನೋಡುವಂತಹ ಸೌಭಾಗ್ಯ ನಮ್ದೆಲ್ಲರಿಗೂ ಕೂಡ ಆಗಲಿ ಅಂತ ತಿಳಿಸಿಕೊಡ್ತಾ ಇದ್ದೆ.
ವರವ ಪಡೆದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಆ ಮಾರುತನೆ ಭೀಮನೆನಿಸಿ ದ್ವಾಪರದಲ್ಲಿ ಸೋಮಕುಲದಲ್ಲಿ ಜನಿಸಿ ಪಾರ್ಥರೊಡನೆ ಭೀಮ ವಿಕ್ರಮ ರಕ್ಕಸರನು ಮುರಿದಟ್ಟಿದ ಮಹಿಮ ನಮ್ಮ ಕುಲ ಗುರುರಾಯನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಕರದಿಂದ ಶಿಶುಭಾವನಾದ ಭೀಮನ ಬಿಡಲು ಗಿರಿಯೊಡೆದು ಶತಶೃಂಗವೆಂದೆನಿಸಿತು. ಹರಿಗಳ ಹರಿಗಳಿಂ ಕರಿಗಳ ಕರಿಗಳಿಂ ಅರೆವ ವೀರನಿಗೆ ಸುರನರರು ಸರಿಯೇ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಕುರುಪಗರಳವನಿಕ್ಕೆ ನೆರೆಯುಂಡು ತೇಗಿದ ಉರಗಗಳ ಮೇಲ್ಬಿಡಲು ಅದನೊರೆಸಿದ.
ಅರಗಿನರ ಮನೆಯಲ್ಲಿ ಉರಿಯ ನಿಕ್ಕಲು ವೀರ ಧರಿಸಿ ಜಾಹ್ನವಿಗೊಯ್ದ ತನ್ನನುಜರ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಅಲ್ಲಿರ್ದ ಬಕ ಹಿಡಂಬಕರೆಂಬ ರಕ್ಕಸರ ನಿಲ್ಲ ದೊರೆಸಿದ ಲೋಕ ಕಂಟಕರನು. ಬಲ್ಲಿದ ಸುರರ ಗೆಲಿದು ದ್ರೌಪದಿಯ ಕೈ ಬಿಡಿದು ಎಲ್ಲ ಸುಜನರಿಗೆ ಹರುಷವ ತೋರಿದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ರಾಜಕುಲ ವಜ್ರನೆನಿಸಿದ ಮಾಗಧನ ಸೀಳಿ ರಾಜಸೂಯ ಯಾಗವನು ಮಾಡಿಸಿ ಆಜಿಯೊಳು ಕೌರವರ ಬಲವ ಸವರುವೆನೆಂದು ಮೂಜಗವರಿಯ ಕಂಕಣವ ಕಟ್ಟಿದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಮಾನನಿಧಿ ದ್ರೌಪದಿಯ ಮನದಿಂಗಿತವನರಿತು ದಾನವರ ಸವರಬೇಕೆಂದು ಬೇಗ ಕಾನನವ ಪೊಕ್ಕು ಕಿರ್ಮೀರಾದಿಗಳ ತರಿದು ಮಾನಿನಿಗೆ ಸೌಗಂಧಿಕವನೆ ತಂದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ದುರುಳ ಕೀಚಕನು ತಾಂ ದ್ರೌಪದಿಯ ಚೆಲುವಿಕೆಗೆ ಮರುಳಾಗಿ ಕರಕರೆಯ ಮಾಡಲವನ ಗರಡಿ ಮನೆಯೊಳು ಬರಸಿ ಒರೆಸಿ ಅವನನ್ವಯದ ಕುರುಪ ನಟ್ಟಿದ ಮಲ್ಲರನು ಸವರಿದ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ವೈರಿ ದುಶ್ಯಾಸನನ ರಣದಲ್ಲಿ ಎಡೆಗೆಡಹಿ ವೀರ ನರಹರಿಯ ಲೀಲೆಯ ತೋರಿದ. ಕೌರವರ ಬಲ ಸವರಿ.